ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಆಹ್ವಾನ ಪತ್ರಿಕೆ ಕೊಡುವ ನೆಪದಲ್ಲಿ ಮನೆಗೆ ನುಗ್ಗಿ ಚಿನ್ನಾಭರಣ ದರೋಡೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಎಸ್ ಸ್ಥಳೀಯ ನಿವಾಸಿ ರವಿಕುಮಾರ್ ಅವರ ಮನೆಯಲ್ಲಿ ಖತರ್ನಾಕ್ ದಂಪತಿಗಳು ನುಗ್ಗಿ ದರೋಡೆ ಮಾಡಿರುವಂತದ್ದು. ರವಿಕುಮಾರ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಬುಧವಾರ ಕೆಲಸಕ್ಕೆ ಹೋಗಿದ್ರು. ಮನೆಯಲ್ಲಿ ಪತ್ನಿ ನಾಗವೇಣಿ ಒಬ್ಬರೇ ಇದ್ರು. ಅವಳೊಬ್ಳೇ ಇರೋದನ್ನ ಗಮನಿಸಿದ್ದ ಆ ಜೋಡಿ ಆಹ್ವಾನ ಪತ್ರಿಕೆ ಕೊಡೋ ನೆಪದಲ್ಲಿ ಮನೆ ಒಳಗೆ ನುಗ್ಗಿದ್ರು. ನಂತರ ನೀರು ಕೊಡ್ಲಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾ ಇದ್ದಾಗ ಪುರುಷ ನಾಗವೇಣಿಯ ಕೈಕಾಲು ಕಟ್ಟಿ ಬಾಯಿಗೆ ಬಟ್ಟೆ ಹಾಕಿದ ಎಂದು ವರದಿಯಾಗ್ತಾ ಇದೆ. ಆಮೇಲೆ ಚಾಕುವಿನಿಂದ ಬೆದರಿಕೆ ಹಾಕಿ ಲಾಕರ್ ಕೀ ಪಡೆದು ಸುಮಾರು ಇನ್ನೂರು ಗ್ರಾಂ ಚಿನ್ನಾಭರಣ ಕದ್ದುಕೊಂಡು ಸ್ಥಳದಿಂದ ಎಸ್ಕೇಪ್ ಆಗಿದ್ರು. ಬಳಿಕ ನಾಗವೇಣಿ ಆತ್ಮಸ್ಥೈರ್ಯದಿಂದ ಸ್ನೇಹಿತರಿಗೆ ಕರೆ ಮಾಡಿ ಮಾಹಿತಿ ಕೊಟ್ಟಿದ್ಲು. ತಕ್ಷಣ ಅತ್ತಿಬೆಲೆ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಲಾಗಿದೆ. ಘಟನಾ ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಹಾಗೂ ಅಡಿಷನಲ್ ಎಸ್ಪಿ ವೆಂಕಟೇಶ್ ಪ್ರಸನ್ನ ಕೂಡ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಅತ್ತಿಬೆಲೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಸಿಸಿಟಿವಿ ದೃಶ್ಯಗಳ ಆಧಾರದ ಮೇಲೆ ದರೋಡೆಕೋರ ದಂಪತಿಗಳಿಗಾಗಿ ಶೋಧ ಕೈಗೊಂಡಿದ್ದಾರೆ.
ಸರ್, ಮಧ್ಯಾಹ್ನ ನಮ್ಮ ಮನೇಲಿ ನಾನು ಕೆಲ್ಸಕ್ಕೆ ಹೋಗಿದ್ದಾಗ ನಮ್ಮ ವೈಫು ಒಬ್ಬರೇ ಇದ್ದಾಗ ಅವರು ಬಂದು ಮನೆ ಬಾಗಿಲು ತಟ್ಟಿದ್ದಾರೆ. ಬಾಗಿಲು ತಟ್ಟಿ ಇವ್ರು ಇನ್ನೇನು ಓಪನ್ ಮಾಡಿ ನೋಡೋ ಅಷ್ಟೊತ್ತಿಗೆ ಇನ್ವಿಟೇಷನ್ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ವಿಟೇಷನ್ ಕೊಡಬೇಕು ಅಂತ ಸ್ವಲ್ಪ ಹೊತ್ತು ಹೀಗೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಹಿಂದೆಗಡೆಯಿಂದ ಬಂದಂಗೆ ಬಾಯಿ ಮುಚ್ಕೊಂಡು ಹಿಂದೆಗಡೆಯಿಂದ ಒಬ್ಬ ಯಾರೋ ಮಾಸ್ಕ್ ಹಾಕ್ಕೊಂಡು ಫುಲ್ಲು ಮಂಕಿ ಕ್ಯಾಪ್ ಹಾಕೊಂಡು ಒಬ್ಬ ಜೆಂಟ್ಸ್ ಬಂದು ಬಾಗಿಲು ಹಾಕ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿ ಅವ್ರಿಗೆ ನೀನು ಹಂಗೆ ಕತ್ ಮೇಲೆ ಚಾಕು ಇಟ್ಕೊಂಡು ನೀವು ಏನೇನು ಒಡವೆ ಇದೆಯೋ ತೋರಿಸ್ರೆ ಸುಮ್ಮನೆ ಬಿಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಸಿ ಕತ್ ಮೇಲೆ ಚಾಕು ಇಟ್ಕೊಂಡು ಮನೇಲಿ ಏನೇನಿತ್ತೋ ಎಲ್ಲ ಅವ್ರಿಗೆ ತೋರಿಸ್ಕೊಂಡು ಎಲ್ಲ ತೊಗೊಂಡು ಆಮೇಲೆ ಅವ್ರಿಗೆ ಒಂದು ಚೇರ್ಗೆ ಇಬ್ಬರು ಸೇರಿಕೊಂಡು ಕಟ್ಟಾಕಿ ಬಟ್ಟೆಗೆ ಬಾಯಿಗೆ ಬಟ್ಟೆ ಕಟ್ಬಿಟ್ಟು ಅವರು ಹೋಗಿದ್ದಾರೆ. ಇಷ್ಟು ಮಧ್ಯಾಹ್ನ ಎರಡು ಗಂಟೆಯಿಂದ ಎರಡೂವರೆಲ್ಲಿ ನಡೆದಿದೆ. ಅವರು ಬಿಚ್ಕೊಳ್ಳೋಕ್ಕಾಗದೆ ಚೇರಲ್ಲಿ ಜರ್ಸ್ಕೊಂಡು ಬಂದು ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಪಕ್ಕದ ಮನೇಲಿ, ಆಮೇಲೆ ಅವ್ರು ಬಂದು ಅವ್ರಿಗೆ ಕೈ ಕಾಲು ಬಿಡಿಸಿದ್ದಾರೆ.
ಇದೇ ರೀತಿ ಸುಮಾರು ಒಂದು ನಾಲ್ಕೈದು ಕಳ್ತನಗಳು ನಮ್ಮ ನೆರಳೂರು ನೆರಳೂರಲ್ಲಿ ಆಗಿತ್ತು. ಇದುವರೆಗೂ ಆ ಕಳ್ತನದ ಬಗ್ಗೆ ಯಾವುದೂ ಏನು ಪೊಲೀಸವರು ಇದುವರೆಗೂ ಎನ್ಕ್ವೈರಿ ಪತ್ತೆ ಹಚ್ಚಲಿಲ್ಲ.
Audio Jungle.